Prajwal Revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಅಪ್ಡೇಟ್ಸ್ ಇದೆ, ನೋಡ್ತಾ ಹೋಗೋಣ. ರೈಟ್, ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿರುವಂತಹ ಮೇಜರ್ ಅಪ್ಡೇಟ್ ಇದು. ಮಧ್ಯರಾತ್ರಿ ಮೂರು ಮೂವತ್ತರವರೆಗೂ ಕೂಡ ಶೋಧ ಕಾರ್ಯವನ್ನ ಎಸ್ಐಟಿ ನಡೆಸಿದೆ. ಹಾಸನ ಜಿಲ್ಲೆಯ ಹದಿನೆಂಟು ಕಡೆಗಳಲ್ಲಿ ಎಸ್ಐಟಿ ನಡೆಸಿರುವಂತಹ ದಾಳಿ ಇದು. ಹಾಸನ, ಬೇಲೂರು, ಸಕಲೇಶಪುರ, ಚನ್ನರಾಯಪಟ್ಟಣದಲ್ಲಿ ದಾಳಿಯನ್ನು ನಡೆಸಲಾಗಿದೆ. ಸಾಕ್ಷ್ಯ ಸಂಗ್ರಹಕ್ಕಾಗಿ ಹಾಸನದ ಹದಿನೆಂಟು ಕಡೆಗಳಲ್ಲಿ ಎಸ್ಐಟಿ ನಡೆಸಿರುವಂತಹ ದಾಳಿಯ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಇದ್ದೀರಿ. ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಮನೆಯಲ್ಲಿ ನಡೆಸ್ತಾ ಇರುವಂತಹ ಶೋಧ. ಬಹಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ ಕೈವಾಡ ಇರಬಹುದು, ಯಾರು ಈ ಪ್ರಕರಣದಲ್ಲಿ ಪೆನ್ಡ್ರೈವ್ ಅನ್ನ ಹಂಚಿಕೆ ಮಾಡಿರಬಹುದು, ಈ ಪೆನ್ಡ್ರೈವ್ ಯಾರ ಮೂಲಕ ಲಭ್ಯವಾಯಿತು, ಇದೆಲ್ಲವನ್ನ ಸೂಕ್ಷ್ಮಾತಿ ಸೂಕ್ಷ್ಮದಲ್ಲಿ ಗಮನಿಸಿ ಸಾಕ್ಷ್ಯವನ್ನ ಕಲೆ ಹಾಕಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಸ್ I T ನಿರಂತರವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಸನ ಭಾಗ ಅಂದಾಗ ಅಂದಾಜು ಹದಿನೆಂಟು ಕಡೆಗಳಲ್ಲಿ ದಾಳಿಯನ್ನ ನಡೆಸಿ ಶೋಧ ಕಾರ್ಯವನ್ನ ಮುಂದುವರೆಸಿದೆ. ಬಹಳ ಮುಖ್ಯವಾಗಿ ಈ ಪ್ರಕರಣದಲ್ಲಿ ನೋಡಿ, ಪ್ರೈಮರಿ ಡಿವೈಸ್ ಮೊಬೈಲ್ ಏನಿದೆ ಅದೇ ಇಲ್ಲಿ ಬಹಳ ಮುಖ್ಯ ಈ ಒಂದು ಪ್ರಕರಣದಲ್ಲಿ. ಆದರೆ ಆ ಮೊಬೈಲ್ನಲ್ಲಿದ್ದಂತಹ ಡೇಟಾ ಅಥವಾ ವಿಡಿಯೋಗಳು, ಫೋಟೋಸ್ ಅಥವಾ ಸ್ಕ್ರೀನ್ಶಾಟ್ಸ್ ಇದೆಲ್ಲವೂ ಕೂಡ ಪೆನ್ ಡ್ರೈವಿಗೆ ಹೇಗೆ ಹೋಯಿತು, ಇದು ಬಹಳ ಮುಖ್ಯ. ಆ ನಂತರದ ಸಂದರ್ಭದಲ್ಲಿ ಸಾವಿರಾರು ಪೆನ್ ಡ್ರೈವ್ಗಳನ್ನು ಹಾಸನದಾದ್ಯಂತ ಹಂಚಲಾಗಿದೆ ಅನ್ನುವಂತಹ ಪ್ರಮುಖ ಆರೋಪ ಏನಿದೆ, ಪ್ರಮುಖ ವಿಚಾರ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಹಂಚಿಕೆ ಮಾಡಿದ್ರು, ಎಲ್ಲೆಲ್ಲಿ ಹಂಚಿಕೆ ಮಾಡಿದ್ರು, ಯಾರ ಮುಖಾಂತರ ಹಂಚಿಕೆ ಮಾಡಿದ್ರು, ಇದು ಬಹಳ ಮುಖ್ಯ ಆಗತ್ತೆ. ಹಾಗಾಗಿ ಈ ಪ್ರಕರಣದಲ್ಲಿ ಹದಿನೆಂಟು ಕಡೆ ಎಸ್ I T ಶೋಧವನ್ನು ನಡೆಸಿದೆ, ದಾಳಿಯನ್ನು ನಡೆಸಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಇದರಲ್ಲಿ ಪೆನ್ಡ್ರೈವನ್ನು ಹಂಚಿದ್ದಾರೆ ಎನ್ನುವಂಥ ಗಂಭೀರ ಆರೋಪ ಇರೋದ್ರಿಂದಾಗಿ ಆ ಕಾರ್ಯಕರ್ತರಿಗೆ ಸಂಬಂಧಪಟ್ಟಂತೆ ಹಲವರ ನಿವಾಸ ಇರ್ಬೋದು, ಅವರಿಗೆ ಸಂಬಂಧಪಟ್ಟಂಥ ಕಚೇರಿ ಇರ್ಬೋದು, ಎಲ್ಲ ಕಡೆ ದಾಳಿಯನ್ನು ನಡೆಸಲಾಗಿದೆ. ಇನ್ನು ಪ್ರೀತಮ್ ಗೌಡ ಆಪ್ತರು ಕ್ವಾಲಿಟಿ ಬಾ ಶರತ್ ಅಂತ ಏನಿದ್ದಾರೆ ಅವರು, ಪುನೀತ್, ಎಚ್ ಪಿ ಕಿರಣ್, ಕಾಂಗ್ರೆಸ್ ಕಾರ್ಯಕರ್ತರಾದಂಥ ಪುಟ್ಟರಾಜು, ಪುಟ್ಟಿ ಅಂತ ಅವ್ರನ್ನ ಕರೀತಾರೆ, ನವೀನ್ ಗೌಡ, ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕ ಕಾರ್ತಿಕ್, ಶಶಿ, ಚೇತನ್ ಗೌಡ ನಿವಾಸದ ಮೇಲೆ ಎಸ್ I T ದಾಳಿಯನ್ನು ನಡೆಸಿರೋದು. ಕ್ವಾಲಿಟಿ ಬಾರ್ ಶರತ್ ಬೆಂಗಳೂರಿನ ನಿವಾಸದ ಮೇಲೂ ಕೂಡ ಎಸ್ I T ದಾಳಿಯನ್ನು ನಡೆಸಿದೆ. ಇನ್ನು ಬೆಂಗಳೂರಿನ ಗೋಪಾಲನಗರದ ಶೋಭಾ ಅಪಾರ್ಟ್ಮೆಂಟ್ನಲ್ಲಿ ಶರತ್ ಮನೆ ಇರೋದು, ಅಲ್ಲಿ ಕೂಡ ಶೋಧ ನಡೆಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಈ ಶರತ್ ಅವರ ಫೋನನ್ನು ಅಮಾನತುಪಡಿಸಿ ವಶಕ್ಕೆ ಪಡ್ಕೊಂಡಿದ್ದಾರೆ ಎಸ್ I T ಅಧಿಕಾರಿಗಳು ಅನ್ನುವಂಥ ಮಾಹಿತಿ ಇದೆ. ಹಲವು ಮಹತ್ವದ ಸಾಕ್ಷ್ಯ ಮತ್ತು ದಾಖಲೆಗಳನ್ನು ವಶಪಡಿಸಿಕೊಂಡು ಎಸ್ I T ತನ್ನ ತನಿಖೆಯನ್ನು ಮುಂದುವರೆಸಿದೆ. ನೋಡಿ, ಪ್ರಜ್ವಲ್ ರೇವಣ್ಣ ವಿಡಿಯೋ ಪ್ರಕರಣ ಅಂದ ಸಂದರ್ಭದಲ್ಲಿ ಈ ಪ್ರಕರಣದಲ್ಲಿ ಭಾಗಿದಾರರು ಯಾರು ಅಂತ ನೋಡ್ತಾ ಹೋಗೋದಾದರೆ ಬಹಳ ಮುಖ್ಯವಾಗಿ ಇದರಲ್ಲಿ ಕಂಡು ಬಂದಿದ್ದು ರಾಜಕೀಯ ಷಡ್ಯಂತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.